ವೀಕ್ನೆಸ್ ಇರುತ್ತಾ?
ಹಾಂ.
ಈಗ ಗಂಡ ಹೆಂಡತಿ ಸೇರಲಿಕ್ಕೆ ಕಷ್ಟ ಆಗ್ತಾಯಿದೆ, ಎರೆಕ್ಷನ್ಸ್ ಕಡಿಮೆ ಇದೆ, ಹೌದಾ?
ಹೌದು ಸರ್. ಹೌದು ಸರ್. ಹಾಂ.
ಫಸ್ಟ್ ಫಸ್ಟಿಗೆಲ್ಲ ಏನು ತೊಂದರೆ ಇರಲಿಲ್ಲ.
ಏನು ತೊಂದರೆ ಇರಲಿಲ್ಲ.
ಈಗ ಮದುವೆಗೆ ಎಷ್ಟು ವರ್ಷ ಆಯಿತು?
ಈಗ ಎಂಟು ತಿಂಗಳು ಸರ್ ಇದು.
ಎಂಟು ತಿಂಗಳಾಯಿತು.
ಹ್ಞೂ.
ಮದುವೆಗಿಂತ ಮುಂಚೆ ಹಸ್ತಮೈಥುನ ಅಭ್ಯಾಸ ಇತ್ತಾ?
ಹಾಂ ಸರ್.
ಹಾಂ. ಆಮೇಲೆ ಮಲಗಿದಾಗ ಹಂಗೆ ಧಾತು ಹೋಗೋದು ಅದೇನಾದ್ರು ಪ್ರಾಬ್ಲಮ್ ಇರುತ್ತಾ?
ಆ ಥರ ಇರಲಿಲ್ಲ.
ಆ ಥರ ಏನಿಲ್ಲ.
ಹ್ಞೂ.
ಸ್ಮೋಕ್, ಕೂಲ್ ಡ್ರಿಂಕ್ಸು ಯಾವುದೇ ಅಭ್ಯಾಸ ಇಲ್ಲ.
ಯಾವ ಬ್ಯಾಡ್ ಹ್ಯಾಬಿಟ್ ಇಲ್ಲ ಸರ್.
ತೋರಿಸಿದ್ರಾ ನಿಮ್ಮೂರಲ್ಲಿ?
ಇದಕ್ಕೆ ಭದ್ರಾವತಿ
ನಿಮಗೆ ಅಲ್ಲಿ ತೋರಿಸಿದ್ರಿ, ಅವ್ರು ಮೆಡಿಸಿನ್ ಕೊಟ್ಟರು.
ಸರ್ ತೋರಿಸಿದ್ವಿ. ಅವ್ರೇನು ಹೇಳಿದ್ರು, ನೀವು ಹುಟ್ಟಿದಾಗ ಏನಾದ್ರು ವರ್ಕೌಟ್ ಮಾಡಿ ಅಂದ್ರೆ ಅಥವಾ ಏನಾದ್ರು ಫಿಸಿಕಲ್ ಎಕ್ಸಸೈಸ್ ಅಂದ್ರೆ ಇಲ್ಲ ಅಂತ ಹೇಳಿದೆ.
ಹ್ಞೂ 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 ಹೆಸರು ಯಾವುದು ಹೇಳೋದು ಬೇಡ, ಜನರಲ್ಲಾಗೆ ಮೆಡಿಸಿನ್ಸ್ ತಗೊಂಡ್ರಿ, ಪ್ರಯೋಜನ ಆಗಿತ್ತಾ?
ಜಿಮ್ ಮಾಡ್ರಿ ಅಂತ ಹೇಳಿದ್ರು ಅಥವಾ ವರ್ಕೌಟ್ ಮಾಡ್ರಿ ಅಂತ ಹೇಳಿದ್ರು. ಅದಾದಮೇಲೆ ಟ್ಯಾಬ್ಲೆಟ್ ಕೊಟ್ಟಿದ್ರು ಸರ್. ಅದು ಮತ್ತೆ ಬೇಡ. ಹಾಂ, ಕೊಟ್ಟಿದ್ರು ಸರ್. ಬಟ್ ಅದು ತಗೊಂಡು ಒಂದು ಎರಡು ಟೂ ವೀಕ್ಸು ಒಂಥರ ಇಲ್ಲ ಅನಿಸ್ತು.
ಹ್ಞೂ
ಅದಾದ್ಮೇಲೆ ಒಂದು ಟೂ ತ್ರೀ ವೀಕ್ಸ್ ಚೆನ್ನಾಗಾಯಿತು.
ಹ್ಞೂ ಮತ್ತೆ ಝೀರೋ.
ಆಮೇಲೆ ಮತ್ತೆ
ಈಗ ಎರೆಕ್ಷನ್ಸ್ ಇಲ್ಲೇ ಇಲ್ಲ ಸ್ವಲ್ಪ.
ಆಗುತ್ತೆ ಸರ್, ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಆಗುತ್ತೆ.
ಆಮೇಲೆ ನೀವು ಬೇಗ ಔಟ್ ಆಗ್ತದಾ?
ಹಾಂ, ಆಗ್ತೀವಿ ಸರ್.
ಬೇಗ ಔಟ್ ಆಗ್ತದೆ.
ಹ್ಞೂ
ಆಮೇಲೆ ಸೊಂಟ ನೋವು, ಭುಜ ನೋವು, ವೀಕ್ನೆಸ್ಸು?
ಸರ್. ಈಗ ಇಶ್ ಇಷ್ಟೆಲ್ಲ ಇದೆಲ್ಲ ಫುಲ್ ನೋವು ಬರ್ತಾ ಇತ್ತು.
ಹಾಂ,
ನಾನು ಬೇರೆ ಎಲ್ಲ ಡಾಕ್ಟ್ರು ತೋರಿಸಿದೆ ಸರ್.
ಬೇರೆ ಡಾಕ್ಟ್ರುಗಳ ಹೆಸರು ಹೇಳಬಾರ್ದು ಅದು.
ಅಲ್ಲ, ಆಸ್ಪತ್ರೆ ಹೆಸರು ಸರ್.
ಹ್ಞೂ ಹ್ಞೂ ಆಯಿತು.
ಎಲ್ಲ ಕಡೆ ತೋರಿಸಿದೆ. ಅವ್ರು ಇಕೋ ಮತ್ತು ಹಾರ್ಟ್ ಸಂಬಂಧಪಟ್ಟಂಗೆಲ್ಲ ಚೆಕ್ ಮಾಡಿದ್ರು, ನರವೆಲ್ಲ ಚೆಕ್ ಮಾಡಿ ಎಲ್ಲ ನಾರ್ಮಲ್.
ಹ್ಞೂ ಹ್ಞೂ
ಸೊ ಬಿ ಪಿ ಹೆಚ್ಚಿದೆ ಅಂತ ಹೇಳಿ ಬಿ ಪಿ ಟ್ಯಾಬ್ಲೆಟ್ ಒಂದು ತ್ರೀ ಮಂತ್ಸಿಂದ ಕೊಡ್ತಿದ್ದೆ ಕೊಟ್ಟಿದ್ರು.
ಹಾಂ,
ತೊಗೊಂಡು ಇಲ್ಲಿ ಪೈನ್ ಯಾವಾಗಲೂ ಇರುತ್ತೆ ಸರ್ ಇಲ್ಲಿ.
ಇರುತ್ತೆ. ಈಗ ಬಿ ಪಿ ಮಾತ್ರ ತೊಗೊತಾ ಇದ್ದೀರಿ.
ಹಾಂ, ತೊಗೊತೀನಿ ಸರ್.
ಓಕೆ, ಇಷ್ಟು ಹ್ಞೂ ಅದರ ಹ್ಞೂ ಗ್ಯಾಸ್ಟ್ರಿಕ್ ಕೂಡ ಇರುತ್ತಾ?
ಇಲ್ಲಿ ಇರುತ್ತೆ ಯಾವಾಗಲೂ. ಸ್ವಲ್ಪ ಹೆಚ್ಚಾದಾಗ ಇಲ್ಲೆಲ್ಲ ಬರುತ್ತೆ. ಗ್ಯಾಸ್ಟ್ರಿಕ್ ಇರಲ್ಲ ಸರ್.
ಮೋಷನ್ ಕ್ಲಿಯರ್ ಆಗ್ತದಾ?
ಹಾಂ, ಕ್ಲಿಯರ್ ಆಗುತ್ತೆ.
ಓಕೆ. ಆಮೇಲೆ ಸ್ಮೋಕು, ಡ್ರಿಂಕ್ಸು, Non veg use ಮಾಡ್ತೀರಾ?
ಇಲ್ಲ, ಯಾವ ಬ್ಯಾಡ್ ಹ್ಯಾಬಿಟ್ ಇಲ್ಲ sir. ಆಮೇಲೆ ತುಂಬ ಕಡಿಮೆ, ಅಪರೂಪಕ್ಕೆ.
ಆಮೇಲೆ ಬಾಡಿ ಹೀಟ್ ಅನಿಸುತ್ತಾ ನಿಮಗೆ?
ಹಂಗೇನು ಅನ್ಸಲ್ಲ.
ಉಷ್ಣ ಪ್ರಕೃತಿ ಅಂತ ಅನಿಸಲ್ವ?
ಹಂಗೇನು ಅನ್ಸಲ್ಲ.
ಮೂತ್ರ ಉರಿ ಆಗೋದು ಯಾವಾಗಾದ್ರೂ, ಕಣ್ಣುರಿ, ಅಂಗೈ ಉರಿ ಯಾವತ್ತೂ ಆಗಿಲ್ಲ?
ಹಂಗೆ ಯಾವಾಗ ಆಗಿಲ್ಲ ಸರ್. ಯಾವತ್ತೂ ಆಗಿಲ್ಲ ಸರ್.
ಓಕೆ. ಮತ್ತು ಸ್ಟ್ರೆಸ್, ಬೆವರ್ತೀರಿ, ಸ್ಟ್ರೆಸ್ ಇರುತ್ತೆ, ಮೆಂಟಲ್ ಮೆಂಟಲ್ ಸ್ಟ್ರೆಸ್ ಇರುತ್ತೆ, ಪ್ರೆಷರ್ ಇರುತ್ತೆ.
ಬಟ್ ಜಾಸ್ತಿ ಬೆವರ್ತೀನಿ ಸರ್. ಜಾಸ್ತಿ ಇರುತ್ತೆ ಸರ್. ಹಾಂ, ಹೌದು ಸರ್. ಹೌದು.
ನೋಡಿ, ಈ ಲೈಂಗಿಕತೆ ಅನ್ನೋದಿದೆಯಲ್ಲ, ಇದು ಎರಡು ತೊಡೆಗಳ ಮಧ್ಯೆ ಇಲ್ಲ.
ಹಾಂ.
ನಾವು ಅನ್ಕೊಂಡಿರೋದು ಎರಡು ತೊಡೆಗಳ ಮಧ್ಯೆ ಲೈಂಗಿಕ ಆರ್ಗನ್ ಇದೆ, ಲೈಂಗಿಕತೆ ಅಲ್ಲಿದೆ ಅಂತಂದು.
ಹಾಂ. ಹಾಂ.
ಅಲ್ಲಿಲ್ಲ.
ಹಾಂ.
It lies in between two ears, not in between two thighs.
ಹಾಂ. ಹಾಂ
ಎರಡು ಕಿವಿಗಳ ಮಧ್ಯೆ ಏನಿದೆ? ಬ್ರೈನ್ ಇದೆ. ಇಲ್ಲಿ ಬ್ರೈನ್ ಶಾಂತವಾಗಿತ್ತು ಅಂತಂದರೆ ನೀವು ಲೈಂಗಿಕತೆಯನ್ನು ನಡೆಸಲಿಕ್ಕೆ ಸಾಧ್ಯ.
ಹಾಂ.
ಇಲ್ಲಿ ಸ್ಟ್ರೆಸ್ಸು, ಸ್ಟ್ರೈನು ಜಾಸ್ತಿ ಇತ್ತು ಅಂತಂದರೆ you cannot.
ಹಾಂ.
ಸೊ ಮನಸ್ಸಿಗೂ ಲೈಂಗಿಕತೆಗೂ ನೇರ ನೇರ ಸಂಬಂಧ ಇರುತ್ತೆ, ಮನಸ್ಸಿಗೂ ನರಗಳಿಗೂ ನೇರ ನೇರ ಸಂಬಂಧ ಇರುತ್ತೆ, ನರಗಳಿಗೂ ಲೈಂಗಿಕತೆಗೂ ನೇರ ನೇರ ಸಂಬಂಧ ಇರುತ್ತೆ.
ಹಾಂ
ಹಳೆ ಕಾಲದಲ್ಲಿ ಹೇಳಿದ್ರು ನರ ವೀಕ್ ಇದೆ ಅಂತಂದು.
ಹೌದು.
ನರ ವೀಕ್ ಇದೆ ಅಂದ್ರೆ ಏನರ್ಥ? ಲೈಂಗಿಕತೆ ಸ್ಟ್ರೆಂತ್ ಕಡಿಮೆ ಇದೆ ಅಂತ.
ಹಾಂ.
ನರಕ್ಕೂ ಬ್ರೈನಿಗೂ ನೇರ ಸಂಬಂಧ ಇರುತ್ತೆ, ಕರೆಕ್ಟ್ ಅಲ್ಲ?
ಹಾಂ. ಹಾಂ.
ಬ್ರೈನು ಸ್ಪೈನಲ್ ಕಾಲಮ್ ಮುಖಾಂತರ ನರಗಳು ಹೊರಗೆ ಬಂದಿರ್ತವೆ, ಅದು ಬಂದು ಎಂಡಾಗೋದು ಜನನಾಂಗದಲ್ಲಿ.
ಹಾಂ. ಹಾಂ.
ಹೀಗೆ ಮನಸ್ಸನ್ನು ಪ್ರಫುಲ್ಲಗೊಳಿಸ್ಬೇಕು, ಶಾಂತಗೊಳಿಸ್ಬೇಕು, ಆವಾಗ ಮಾತ್ರ ಇದು ಜಾಸ್ತಿ ಮಾಡ್ಲಿಕ್ಕೆ ಸಾಧ್ಯ.
ಹಾಂ ಸರ್.
ಅದಕ್ಕೆ ತಕ್ಕಂಗೆ ಕೆಲವು ಮೆಡಿಸಿನ್ಸ್ ಇರುತ್ತೆ.
ಹಾಂ ಸರ್.
ನಾನು ಹೇಳ್ದಂಗೆ ಕರೆಕ್ಟಾಗಿ ಫಾಲೋ ಮಾಡ್ಕೊಂತ ಹೋಗೋದು.
Okay sir.
ಭಾಳಷ್ಟು ಜನಕ್ಕಂತೂ ಆರಾಮಾಗಿದೆ.
ಹಾಂ ಸರ್.
ಸೈಡ್ ಎಫೆಕ್ಟ್ಸ್ ಅಂತೂ ಯಾವೂ ಇರಂಗಿಲ್ಲ.
ಹಾಂ ಸರ್.
ನೀವು ಕೊಡೋ ಮೆಡಿಸಿನ್ಸ್ನೆಲ್ಲ ನಾನು ತಿಂದು ತೋರಿಸ್ತೇನೆ. ಅಷ್ಟು ಸೇಫೆಸ್ಟ್ ಮೆಡಿಸಿನ್ಸ್ ಇರುತ್ತೆ.
ಹಾಂ ಸರ್.
ಟೆನ್ಷನ್ನೇ ಬೇಡ, ಏನಾರ ಆಗ್ಬೋದಾ ಅನ್ನೋ ಭಯನೇ ಬೇಡ.
ಹಾಂ ಸರ್.
ನಾನೇ ತಿಂದ್ಬಿಡ್ತೀನಿ ನಿಮ್ಮ ಎದುರಿಗೆ. ಫಸ್ಟ್ ಉಪಯೋಗ ಮಾಡಿರಿ.
ಹಾಂ ಸರ್. ಸರ್, ರೀಸೆಂಟಾಗಿ ಚೆಕ್ ಇದು ಆ, ಹೊರಗಡೆ ಡಾಕ್ಟರ್ ಹತ್ರ ಹೋದಾಗ ಅವರು ಎಲ್ಲ ಬ್ಲಡ್ ಟೆಸ್ಟ್ ಮಾಡಿ
ನಾ ಹ್ಞೂ
ಸ್ಪರ್ಮ್ ಎಲ್ಲ ಮಾಡಿದ್ರು.
ಹ್ಞೂ ಹ್ಞೂ
ಎಲ್ಲ ಚೆನ್ನಾಗಿದೆ ಅಂತ ಹೇಳಿದರು. ಟೂ ಟ್ವೆಂಟಿ ನೈನ್ ಸಮಥಿಂಗ್ ಇದೆ ಸರ್ ಕೌಂಟು.
ಹ್ಞೂ ಹ್ಞೂ
ಅದು ಶೇಪು ಸ ಹಂಡ್ರೆಡ್ಗೆ ಫೋರ್ ಇರ್ಬೇಕಂತಾರೆ ಸರ್, ಟೂ ಇದೆ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಓಕೆ ಅಂತ ಹೇಳಿದರು. ಕ್ರಿಯೇಟನ್ ಇನ್ನೂ ಸ್ವಲ್ಪ ಹೆಚ್ಚಿದೆ, ಕಡಿಮೆ ಮಾಡಿಕೊಡ್ರಿ ಅಂತ ಹೇಳಿದ್ರು.
ಈಗ ನಿಮ್ಮದು ಫಿಸಿಕಲ್ ಲೆವೆಲಲ್ಲಿ ಎಲ್ಲ ನಾರ್ಮಲ್ ಇದೆ.
ಹಾಂ ಸರ್.
ಈಗ ಲ್ಯಾಬ್ ರಿಪೋರ್ಟಲ್ಲಿ ನಿಮಗೆ ರಿಪೋರ್ಟ್ ತೋರಿಸೋದೇನು ಫಿಸಿಕಲ್ ಲೆವೆಲಲ್ಲಿ ಅದು ಕೌಂಟ್ಸ್ ಕರೆಕ್ಟ್ ಇದೆಯಾ, that is also physical level.
ಹೌದು ಸರ್. ಹೌದು ಸರ್.
ಆಮೇಲೆ ಸ್ಟ್ರಕ್ಚರ್ ಕರೆಕ್ಟ್ ಇದೆಯಾ sperm, that is also physical level.
ಹೌದು ಸರ್.
Motility correct ಇದೆಯಾ, that is also physical level.
ಹೌದು ಸರ್.
Physical ಲೆವೆಲಲ್ಲೇ ನಾವು ವರ್ಕೌಟ್ ಮಾಡಬೇಕಾಗಿಲ್ಲ. ಈಗ ನಾವು ಮಾಡಬೇಕಾಗಿರೋದು ಫಿಸಿಯೋಲಾಜಿಕಲ್ ಲೆವೆಲಲ್ಲಿ.
ಹಾಂ ಸರ್. ಹಾಂ ಸರ್.
ಅದ್ರ ಫಂಕ್ಷನಲ್ ಡಿಫಾರ್ಮಿಟಿ ಇರುತ್ತೆ.
ಹಾಂ ಸರ್.
ಆ ಫಂಕ್ಷನಲ್ ಡಿಫಾರ್ಮಿಟಿ ಆಗೋದು ಮೈಂಡಿನ ಸಂಬಂಧ, ಮನಸ್ಸಿಗೂ ಇದಕ್ಕೂ ಸಂಬಂಧ ಇರುತ್ತೆ.
ಹಾಂ ಸರ್. ಹಾಂ ಸರ್.
ಹಿಂಗೆ ಕೊಟ್ಟಲ್ಲಿ ಭಾಳಷ್ಟು ಜನಕ್ಕೆ ಅನುಕೂಲ ಆಗಿದೆ. We will workout on it, okay?
ಅದೇ ಸರ್, ಇಲ್ಲಿ ಪೈನ್ ಯಾವಾಗಲೂ ಇರುತ್ತೆ ಅದು ಇಲ್ಲಿ.
ಅದ್ರ ಬಗ್ಗೆ ಅದೇನು ಮೇಜರ್ ಇಶ್ಯೂಸ್ ಅಲ್ಲ, ನಾನು ಹೇಳ್ತೀನಿ ಆ ಥರ ಮಾಡ್ರಂತೆ.
ಹಾಂ ಸರ್.
ಹಾಂ, ಬ ಇಲ್ಲಿ ಬೆನ್ನು ಭುಜ ನೋವು ಬರ್ತದೆ, ಸೊಂಟ ನೋವು ಬರ್ತದ?
ಹಾಂ ಸರ್. ಇಲ್ಲಿ ಸರ್, ಇಲ್ಲಿ ಯಾವಾಗ ಸೊಂಟ ನೋವು ಬರಲ್ಲ ಸರ್.
ಮಲ್ಕಡ್ರಿ, ನಾನು ನೋಡ್ತೀನಿ.